ಸಿಎಂ ಸಿದ್ದರಾಮಯ್ಯ ವಿರುದ್ಧ jdsbjp ಮಾಡುತ್ತಿರುವ ಪಾದಯಾತ್ರೆ ಆ ಪಕ್ಷಗಳಿಗೆ ಲಾಭ ತಂದುಕೊಡುವ ಬದಲು ನಷ್ಟವನ್ನು ಉಂಟು ಮಾಡುತ್ತೆ ಅನ್ನೋ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಶುರುವಾಗಿರೋದು. ಸಿದ್ದು ವಿರುದ್ಧ ಬೆಂಗಳೂರಿಂದ ಮೈಸೂರಿನವರೆಗೆ ಪಾದಯಾತ್ರೆ ಹೊರಟಿರುವಂತಹ BJP JDS ನಾಯಕರು ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಪರಿಶುದ್ಧರಾಗಿದ್ದಾರಾ? ಅವರೆಲ್ಲರೂ ಶುದ್ಧ ಹಸ್ತರ? ಸಿದ್ದರಾಮಯ್ಯನವರು ಅವರೆಲ್ಲರಿಗಿಂತ ಮಹಾನ್ ಭ್ರಷ್ಟರ ಅನ್ನೋ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ಶುರುವಾಗಿರೋದು. ಪಾದಯಾತ್ರೆಯ ಉದ್ದೇಶ ಏನು ಅಂತ ಜನರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. BJP JDS ಇಷ್ಟಪಡುವಂತಹ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ, ಆಕ್ರೋಶನ ವ್ಯಕ್ತಪಡಿಸ್ತಿರಬಹುದು. ಆದರೆ ಸಾಮಾನ್ಯ ಜನ ಮಾತ್ರ ಮತ್ತು ಪ್ರಜ್ಞಾವಂತ ಜನ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆಗೆ ಹೋದಾಗ ಅದಕ್ಕೊಂದು ಅರ್ಥ ಇತ್ತು. ಬಳ್ಳಾರಿ ರೆಡ್ಡಿ ಬ್ರದರ್ಸ್ ನಮ್ಮ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿ ನಮ್ಮ ಸರ್ಕಾರಕ್ಕೆ ಬರಬೇಕಾದ ಹಣವನ್ನು ಲಪಟಾಯಿಸ್ತಾ ಇದ್ರು ಅನ್ನೋ ಗಂಭೀರ ಆರೋಪ ಇತ್ತು. ಅದಕ್ಕೆ ಸಾಕ್ಷಿ ಕೂಡ ಇತ್ತು. ಅದಕ್ಕಾಗಿ ಸಿದ್ದರಾಮಯ್ಯನವ್ರ ಪಾದಯಾತ್ರೆಯನ್ನು ಹೋಗ್ತಾರೆ. ಸಿದ್ದರಾಮಯ್ಯನವ್ರ ಪಾದಯಾತ್ರೆ ಹೊರಡ್ತಿದ್ದಾಗೇ ಪ್ರತಿ ಹಳ್ಳಿ ಹಳ್ಳಿನಲ್ಲೂ, ಪ್ರತಿ ಜಿಲ್ಲೆನಲ್ಲೂ ಲಕ್ಷಾಂತರ ಜನ ಸಿದ್ದರಾಮಯ್ಯನವರ ಜೊತೆ ಹೆಜ್ಜೆ ಹಾಕ್ತಾರೆ. ಅಲ್ಲಿ ಒಂದು ಜಾತಿಯವರು ಅಥವಾ ಎರಡು ಜಾತಿಯವರು ಮಾತ್ರ ಇರಲಿಲ್ಲ, ಎಲ್ಲ ಜಾತಿ ಸಮುದಾಯದವರು ಆ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಾರೆ. ಮತ್ತು ಎಲ್ಲ ವಲಯದ ಪ್ರಮುಖ ವ್ಯಕ್ತಿಗಳು, ಪ್ರಮುಖ ನಾಯಕರು ಸಿದ್ದರಾಮಯ್ಯನವ್ರ ಜೊತೆ ಹೆಜ್ಜೆ ಹಾಕ್ತಾರೆ. ಒಂದೊಂದು ಜಿಲ್ಲೆಗೆ ಹೋದಾಗ ಅವರ ಬೆಂಬಲವನ್ನು ಸೂಚಿಸಿ ಸಿದ್ದರಾಮಯ್ಯನವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಬೆಂಬಲ ಇರತ್ತೆ ಅಂತೇಳಿ ರಾಜಕೀಯ ರಹಿತವಾಗಿ ಆ ಪಾದಯಾತ್ರೆ ಸಕ್ಸಸ್ ಆಗಿತ್ತು. ಆದರೆ jdsbjp ಮಾಡ್ತಿರುವ ಪಾದಯಾತ್ರೆ ಕೇವಲ ರಾಜಕೀಯ ಉದ್ದೇಶ ಇದೆ ಮತ್ತು ರಾಜಕೀಯ ವ್ಯಕ್ತಿಗಳಷ್ಟೇ ಅಲ್ಲಿ ಓಡಾಡ್ತಾ ಇದ್ದಾರೆ ಮತ್ತು ಎಲ್ಲ ಜಾತಿ ಸಮುದಾಯದವರು ಅಲ್ಲಿ ಹೆಜ್ಜೆ ಹಾಕ್ತಾ ಇಲ್ಲ. ಕೇವಲ JDS ಮತ್ತು BJPನ ಇಷ್ಟಪಡುವಂಥವರು ಆ ಪಾದಯಾತ್ರೆಯಲ್ಲಿ ಹೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತು ಈ ಪಾದಯಾತ್ರೆಯಿಂದ ಸಿದ್ದರಾಮಯ್ಯನವರಿಗೆ ahinda ಬಲ ಮತ್ತಷ್ಟು ಗಟ್ಟಿ ಆಗ್ತಾ ಇದೆ ಅನ್ನೋ ಒಂದು ವಿಚಾರ ಈಗ ಕೇಳಿ ಬರ್ತಿರೋದು. ಅದನ್ನು ಸ್ವತಃ ರಾಜಕೀಯ ಪಂಡಿತರೇ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ವಿರುದ್ಧ ಇವರು ಪಾದಯಾತ್ರೆಯನ್ನು ಮಾಡಿ ಸಿದ್ದು ಇಮೇಜ್ಗೆ ಡ್ಯಾಮೇಜ್ ಮಾಡಬೇಕು, ಮಾಡ್ತೀವಿ ಅಂತ ಅಂದ್ಕೊಂಡಿದ್ದಾರೆ, ಆದರೂ ಅದು ಸಾಧ್ಯವಾಗ್ತಾ ಇಲ್ಲ. ಸಿದ್ದರಾಮಯ್ಯನವ್ರ ವಿರುದ್ಧ ಇವರು ಪಾದಯಾತ್ರೆ ಹೋಗ್ತಿದ್ದಾಗೇ ahinda ಸಮುದಾಯದವರು ಸಿದ್ದರಾಮಯ್ಯನವರ ಪರವಾಗಿ ಮತ್ತಷ್ಟು ಗಟ್ಟಿಯಾಗಿ ಅವರ ಬೆನ್ನಿಗೆ ನಿಲ್ತಾ ಇದ್ದಾರೆ. ಸಿದ್ದರಾಮಯ್ಯ ಏನು ಅಂಥ ದೊಡ್ಡ ತಪ್ಪು ಮಾಡಿದ್ದಾರೆ, ಪಾದಯಾತ್ರೆ ಮಾಡಿ ಅವ್ರ ರಾಜೀನಾಮೆ ಕೇಳುವಂತಹ ತಪ್ಪು ಏನು ಮಾಡಿದ್ದಾರೆ ಅಂತ ಜನರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವರ ಆಸ್ತಿಗೂ ಮತ್ತು ಬೇರೆ ಪಕ್ಷದ ನಾಯಕರ ಆಸ್ತಿಗಳ ಬಗ್ಗೆ ತಾಳೆ ಹಾಕಿ ನೋಡ್ತಾ ಇದ್ದಾರೆ ಜನ. ಸಿದ್ದರಾಮಯ್ಯ ತಮ್ಮ ರಾಜಕೀಯ ಜೀವನದಲ್ಲಿ 40 ವರ್ಷ ಆಗಿದೆ, 15 ಬಜೆಟ್ ಮಂಡಿಸಿದ್ದಾರೆ, 25ಕ್ಕೂ ಹೆಚ್ಚು ವರ್ಷಗಳ ಕಾಲ ಮಿನಿಸ್ಟರ್ ಆಗಿರುವಂಥವ್ರು, 10 ವರ್ಷ ವಿರೋಧ ಪಕ್ಷದ ನಾಯಕರಾಗಿರುವಂಥವ್ರು. ಅವರು ಮನಸ್ಸು ಮಾಡಿದಿದ್ರೆ ಆಗಲೇ ಸಾವಿರಾರು ಕೋಟಿ ಆಸ್ತಿ ಮಾಡಬಹುದಿತ್ತು. ಆಗ ಯಾವ ಮಾಧ್ಯಮಗಳು ಇರಲಿಲ್ಲ, ಸಾಮಾಜಿಕ ಜಾಲತಾಣಗಳು ಇರಲಿಲ್ಲ, ಪತ್ರಿಕೆಗಳನ್ನು ಯಾರೂ ಓದ್ತಿರಲಿಲ್ಲ. ಆ ಟೈಮ್ನಲ್ಲಿ ಸಿದ್ದರಾಮಯ್ಯನವರು ಎಷ್ಟು ಬೇಕಾದ್ರೂ ಆಸ್ತಿ ಸಂಪಾದನೆ ಮಾಡ್ಬೋದಾಗಿತ್ತು. ಆದರೆ ಸಿದ್ದರಾಮಯ್ಯನವರು ಯಾವುದೇ ಆಸ್ತಿ ಹಣ ಸಂಪಾದನೆ ಮಾಡದೆ ಅವರ ಕುಟುಂಬಸ್ಥರನ್ನು ರಾಜಕೀಯಕ್ಕೂ ಬಿಟ್ಕೊಳ್ಳದೇ ಇಷ್ಟು ವರ್ಷಗಳ ಕಾಲ ಶುದ್ಧ ಹಸ್ತ ರಾಜಕಾರಣ ಮಾಡ್ಕೊಂಡ್ಬಂದಿದ್ದಾರೆ. ಆದರೆ ಈಗ ಯಾವುದೋ ಒಂದು ಸೈಟ್ ವಿಚಾರವನ್ನು ಇಟ್ಕೊಂಡು ಇವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಲ್ವಾ? ಆದರೆ ಈ ಸೈಟ್ ಕೊಟ್ಟಿರೋದು ಯಾರ ಕಾಲದಲ್ಲಿ? BJP ಸರ್ಕಾರದ ಕಾಲದಲ್ಲಿ ತಾನೇ. ಮತ್ತು ಇವ್ರದೇ ತಪ್ಪಿಟ್ಕೊಂಡು ಇವ್ರು ಹೆಂಗೆ ಸಿದ್ದರಾಮಯ್ಯನವ್ರ ವಿರುದ್ಧ ಪಾದಯಾತ್ರೆ ಮಾಡ್ತಾರೆ ಅಂತ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಪ್ರಶ್ನೆಗೆ ಉತ್ತರ JDSನವ್ರ ಹತ್ರನೂ ಇಲ್ಲ, BJPಯವ್ರ ಹತ್ರನೂ ಇಲ್ಲ. JDS ಮತ್ತು BJPಯವರು ಅವರ ಪಕ್ಷದ ಅಭಿಮಾನಿಗಳು ಮತ್ತು ಕಾರ್ಯಕರ್ತರ ಮುಂದೆ ಮಾತ್ರ ಮಾತನಾಡಬೇಕು ಅಷ್ಟೇ. ಆದರೆ ಸಾಮಾನ್ಯ ಜನಗಳಿಗೆ ಉತ್ತರ ಕೊಡಲಿಕ್ಕೆ ಆಗ್ತಾ ಇಲ್ಲ. ಇದು ಈಗ ಸಾರ್ವಜನಿಕ ವಲಯದಲ್ಲಿ ಭಾರಿ ಆಕ್ರೋಶಕ್ಕೂ ಕಾರಣವಾಗ್ತಾ ಇದೆ. ಮತ್ತು ahinda ಸಮುದಾಯಗಳು ಸಿದ್ದರಾಮಯ್ಯನಂಥ ನಾಯಕನನ್ನು ನಾವು ಬಿಟ್ಕೊಡ್ಬಾರ್ದು, ಅವರು ಅನ್ಯಾಯ ಮಾಡಿದಿದ್ರೆ ಖಂಡಿತ ನಾವು ಅದನ್ನು ವಿರೋಧ ಮಾಡೋಣ. ಆದರೆ ಸಿದ್ದರಾಮಯ್ಯನವರ ಇಷ್ಟು ವರ್ಷಗಳ ರಾಜಕೀಯ ಜೀವನವನ್ನು ನೋಡಿದಾಗ ಇದು ನಿಜಕ್ಕೂ ಸಾಧ್ಯನಾ? ಇವರು ಏನೇನೋ ಆರೋಪ ಮಾಡ್ತಿದ್ರಲ್ಲ, ನಮಗೆ ಕಣ್ಣಿಗೇನು ಕಾಣ್ತಾ ಇಲ್ವಾ? ನಾವು ಪೆದ್ರ? ಸಿದ್ದರಾಮಯ್ಯ ಏನಾದರೂ ಸಾವಿರಾರು ಕೋಟಿ ಆಸ್ತಿ ಮಾಡಿ ಸಿಕ್ಕಾಕೋತಾ ಇದ್ದಾರಾ? ಅವರ ಪತ್ನಿಗೆ ಬದಲಿ ಜಾಗವನ್ನು ಪಡ್ಕೊಂಡಿದ್ದಾರೆ ಅಷ್ಟೇ, ಅದು BJP ಸರ್ಕಾರದ ಅವಧಿನಲ್ಲೇ ಕೊಟ್ಟರು. ಇದರಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಏನಿರುತ್ತೆ? ಏನು ಇವ್ರು ಹೇಳಿದ ತಕ್ಷಣ ನಾವು ಕೇಳ್ಬಿಡ್ಬೇಕಂತ ಜನಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇದು ನಿಜಕ್ಕೂ JDS BJP ಮಾಡ್ತಿರುವ ಪಾದಯಾತ್ರೆ ಅಲ್ಪ ಯಶಸ್ಸನ್ನು ಕಾಣ್ತಾ ಇದೆ ಅನ್ನೋ ಮಾತುಗಳೀಗ ಶುರುವಾಗಿರೋದು. ಮತ್ತು ಬಳ್ಳಾರಿ ಪಾದಯಾತ್ರೆಗೂ ಮತ್ತು ಈ ಪಾದಯಾತ್ರೆಗೂ ತಾಳೆ ಹಾಕಿ ನೋಡ್ತಾ ಇದ್ದಾರೆ ಜನ. ಈ ಎರಡು ಪಾದಯಾತ್ರೆಯಲ್ಲಿ ಯಾವುದು ಹೆಚ್ಚು ಪ್ರಭಾವ ಬೀರಿದ್ದು, ಜನಗಳ ಮನಸ್ಸಿನ ಮೇಲೆ ಎಷ್ಟು ಪ್ರಭಾವ ಬೀರಿದ್ದು ಯಾವ ಪಾದಯಾತ್ರೆ ಅನ್ನೋದನ್ನು ಕೂಡ ಜನಸಾಮಾನ್ಯರೇ ಮಾತಾಡ್ಕೋತಾ ಇದ್ದಾರೆ. ಹೀಗಾಗಿ ಸಿದ್ದು ವಿರುದ್ಧ JDS BJP ಮಾಡ್ತಿರುವ ಪಾದಯಾತ್ರೆ ಅಷ್ಟಾಗಿ ಪರಿಣಾಮ ಬೀರೋದಿಲ್ಲ, ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ahinda ಶಕ್ತಿ ತಂದುಕೊಡ್ತಾ ಇದೆ ಅನ್ನೋ ಚರ್ಚೆ ರಾಜಕೀಯ ವಲಯದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಶುರುವಾಗಿರೋದು. ಇದು ನಿಜಕ್ಕೂ ಇದು BJP ಮತ್ತು JDS ನಾಯಕರಿಗೆ ಮುಜುಗರ ಅಂತಾನೆ ಹೇಳಬಹುದು.